ಜಾತಿ ಗಣತಿ ವಿಚಾರದಲ್ಲಿ ಸಿದ್ದರಾಮಯ್ಯ ಕೊಡ್ತಾ ಇದ್ದಾರೆ ನೋಡ್ರಿ ಮಾಸ್ಟರ್ ಸ್ಟ್ರೋಕ್. 10 ವರ್ಷಗಳ ಹಿಂದೆ ನಡೆದಂತಹ ಜಾತಿ ಗಣತಿ ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ ಅಂತ ಹೇಳ್ತಾ ಇದ್ದಂಥವರಿಗೆ 10 ವರ್ಷಗಳ ಹಿಂದೆ ಜಾತಿ ಗಣತಿ ನಡೀತು, ಸರಿ ಇಲ್ಲ, ಅದು ಬಿಡುಗಡೆ ಮಾಡಬಾರ್ದು, ಬಿಡುಗಡೆ ಮಾಡಬಾರ್ದು ಅಂತೇಳಿ 165 ಕೋಟಿ ರೂಪಾಯಿಗಳನ್ನು ನೀರಿನಲ್ಲಿ ಹೋಮ ಮಾಡಿದಾಗೆ ವಿರೋಧಗಳನ್ನು ಮಾಡಿ, ವಿರೋಧಗಳನ್ನು ಮಾಡಿ ಸರ್ಕಾರವನ್ನೇ ಪತನಗೊಳಿಸುವಂತಹ ಮಟ್ಟಕ್ಕೆ ಹೋಗಿ ಏನೆಲ್ಲ ಮಾಡಿಬಿಟ್ರು ನೋಡಿ. ಎಂತಹ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು ಅಂತಂದರೆ, ಅವತ್ತು 10 ವರ್ಷಗಳ ಹಿಂದೆ ಆಗಿದ್ದು ಸರಿ ಇಲ್ಲ ಅಲ್ವಾ, ತಗೊಳ್ಳಿ ಈಗ ಒಂದು ಜಾತಿ ಗಣತಿ ಮಾಡೋಣಂತೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಈಗ ಮಾಡೋಣ ಅಂತ ಹೇಳ್ಬಿಟ್ಟು ಇದೇ 22ನೇ ತಾರೀಕಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಮನೆ ಮನೆಗೆ ಸ್ಟಿಕ್ಕರ್ಗಳನ್ನು ಹಚ್ಚಿದ್ದಾರೆ, ಮಾಡ್ತಾ ಇದ್ದಾರೆ. ಈಗ ಸಂಖ್ಯೆ ಗೊತ್ತಾಗಲೇಬೇಕಲ್ಲ. ಹೀಗೆ ಪೇಪರು, ಪೆನ್ನು, ಪೆನ್ಸಿಲ್ಲು ನಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳೋ ಹಂಗಿಲ್ವಲ್ಲ. ಅದು ಅವತ್ತು ಸಂಖ್ಯೆಗಳು ಹೊರಗಡೆ ಬಂದಾಗ ನಮ್ಮ ಮನೆಗೆ ಬಂದಿಲ್ಲ, ಪೆನ್ಸಿಲಲ್ಲಿ ಬರ್ಕೊಂಡಿದ್ರು, ನಮ್ಮ ದಾರಿ ತಪ್ಪಿಸ್ಬಿಟ್ರು ಅನ್ನೋ ಸ್ಟೋರಿ ಹೇಳಲ್ವಲ್ಲ, ಹೇಳೋದಕ್ಕಾಗೋದು ಇಲ್ಲ. 10 ವರ್ಷದ ಹಿಂದೆ ಸ್ಥಿತಿಗತಿನೇ ಬೇರೆ ಇತ್ತು, ಇವತ್ತು ಬೇರೆ ಇತ್ತು. ಇವತ್ತು ಪ್ರತಿಪಾದಿಸ್ತಾ ಇರುವಂಥದ್ದೇನು, ಈ ಅಹಿಂದ ವರ್ಗಗಳು ನಾವು 80% ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. 80% ಅಹಿಂದ ವರ್ಗಗಳಿದ್ದಾವೆ ಅಂತ ಹೇಳ್ತಾ ಇರುವಂಥದ್ದು. ಆ ಗಣತಿಯನ್ನು ಬಿಡುಗಡೆ ಮಾಡೋದಕ್ಕೆ ಹಿಂಜರಿದಂಥವ್ರು ಹಿಂಜರ್ಕೊಂಡು ಸಚಿವ ಸಂಪುಟದಲ್ಲಿ ಇಟ್ಕೊಂಡು ಇಷ್ಟೆಲ್ಲ ಸರ್ಕಸನ್ನು ಮಾಡಿ ಆ ಜಾತಿ ಗಣತಿ ವರದಿಯನ್ನು PDF ಅನ್ನು ಔಟ್ ಮಾಡಿದ ನಂತರ ಅಲ್ಲಿ ನಮ್ಮ ಸಂಖ್ಯೆ ಕಡಿಮೆ ಇದೆ, ನಮ್ಮ ಸಂಖ್ಯೆ ಕಡಿಮೆ ಇದೆ ಅಂತೇಳಿ ಅವತ್ತು ಪ್ರತಿಭಟನೆಗಳನ್ನು ಮಾಡಿ ಸ್ವತಃ ರಾಜ್ಯದ DCM ಇದರ ವಿರುದ್ಧವಾಗಿ ಲೆಟರ್ ಬರೀತಾರೆ, ಇದ್ರ ವಿರುದ್ಧ ಲೆಟರ್ ಬರೀತಾರೆ. ಒಂದಷ್ಟು ಮೇಲ್ವರ್ಗದ ಶಾಸಕರುಗಳು ಇದ್ರ ವಿರುದ್ಧ ಹೇಳ್ತಾರೆ. ಈಗ 22ರಿಂದ ಸಮೀಕ್ಷೆ ಪ್ರಾರಂಭ ಆಗ್ತಾ ಇದೆ. ಅಕ್ಟೋಬರ್ 7ಕ್ಕೆ ಈ ಸಮೀಕ್ಷೆ ಮುಗಿಯುತ್ತೆ. ಅದಾದ ನಂತರ ಈಗ ಏನು ಇದು ಪರಿಶಿಷ್ಟ ಜಾತಿ ಪಂಗಡದ್ದು ಮಾಡಿದ್ರಲ್ಲ, ಅದೇ ರೀತಿಯಾಗಿ ಹೊರಗಡೆ ತಗೊಂಡು ಬರ್ತಾರೆ. ಹೆಚ್ಚು ಕಡಿಮೆ ಈ ಜೂನ್ ತಿಂಗಳು ಅಷ್ಟೊತ್ತಿಗೆ ಈ ವರದಿ ಬರುತ್ತೆ, ನಿಖರವಾದ ಅಂಕಿ ಅಂಶಗಳ ಬರುತ್ತೆ. ಈಗ ಪ್ರಚಾರ ಮಾಡ್ಕೊಳ್ಳಿ. ಇದನ್ನೇ ಹೇಳಿದ್ದು ಸಿದ್ದರಾಮಯ್ಯನವರ ಮಾಸ್ಟರ್ ಸ್ಟ್ರೋಕ್ ಯಾವ ರೀತಿ ಇದೆ ಅಂತಂದರೆ, ಬನ್ನಿ ಮಾಡಿ ಈಗ ಅಂತ. 10 ವರ್ಷಗಳ 165 ಕೋಟಿ ರೂಪಾಯಿನ ವ್ಯರ್ಥ ಮಾಡಿದ್ರಲ್ಲ, ಈಗ ಬನ್ನಿ ಮಾಡೋಣ, ಈಗ ಬರ್ಸ್ರಿ. ವ್ಯತ್ಯಾಸ ಏನೂ ಆಗಲ್ಲ, ವ್ಯತ್ಯಾಸ ಏನೂ ಆಗಲ್ಲ. ಒಂದಷ್ಟು ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಅವತ್ತು 6 ಕೋಟಿ ಇದ್ದರು, ಇವತ್ತು 7 ಕೋಟಿ ಇದ್ದಾರೆ. 1 ಕೋಟಿ ಜನಸಂಖ್ಯೆ ಡಿವೈಡ್ ಆಗ್ತಾರೆ. ಇವತ್ತು ಯಾರ್ಯಾರು ನಾವು ನಂಬರ್ 1 ಸ್ಥಾನದಲ್ಲಿದ್ದೀವಿ, ನಾವು 15% ಇದ್ದೀವಿ, ನಾವು 2 ಕೋಟಿ ಇದ್ದೀವಿ, ನಾವು 3 ಕೋಟಿ ಇದ್ದೀವಿ ಅಂತ ಹೇಳ್ಕೊಂಡ್ರಲ್ಲ, ಈಗ ಬರ್ಸ್ರಿ, ಈಗ ಬರ್ಸ್ರಿ, ಗೊತ್ತಾಗುತ್ತೆ. ಈಗ ಜಾಗೃತಿ ಮೂಡಿಸ್ರಿ. ಇವತ್ತು 10ನೇ ತಾರೀಕು, 10ನೇ ತಾರೀಕು ಅಂತಂದರೆ 22ರಿಂದ ಪ್ರಾರಂಭ ಆಗ್ತಾ ಇದೆ. ಅಟ್ಲೀಸ್ಟ್ ಒಂದು ತಿಂಗಳು ಟೈಮ್ ಇದೆ. ಒಂದು ತಿಂಗಳಲ್ಲಿ ಪ್ರಚಾರ ಮಾಡಿ, ನಿಮ್ಮ ನಿಮ್ಮ ಜಾತಿಗಳ ಹೆಸರುಗಳನ್ನು ಹೇಳಿ ಅವೇರ್ನೆಸ್ ಮೂಡಿಸಿ.
ಪೆನ್ಸಿಲಲ್ಲಿ ಬರಿತಾ ಇದ್ದಾರ ನೋಡ್ಕೊಳ್ಳಿ. ನಮ್ಮ ಮನೆಗೆ ಬಂದಿಲ್ಲ ಅಂದರೆ ಈಗಲೇ ಕೇಳ್ಬಿಡಿ, ಈಗಲೇ ಮಾಡಿ ನಮ್ಮ ಮನೆಗೆ ಬಂದಿಲ್ಲ ಯಾಕೆ ಅಂತ ಕೇಳಿ. ಇಲ್ಲಿ ಸಹ ಈ ಗಣತಿ ಆದ ಮೇಲೆ ಇಲ್ಲಿ ಸರಿ ಇಲ್ಲ, ಅವೈಜ್ಞಾನಿಕವಾಗಿದೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಸಿದ್ದರಾಮಯ್ಯನವರು ಮೇಲ್ವರ್ಗದವ್ರನ್ನ ತುಳಿತಾ ಇದ್ದಾರೆ, ಮತ್ತೊಬ್ಬರ ಬಗ್ಗೆ ಫೇವರ್ ಆಗಿ ಮಾಡ್ತಾ ಇದ್ದಾರೆ, ಇವನ್ನೆಲ್ಲವನ್ನು ಬದಿಗಿಟ್ಟುಬಿಟ್ಟು ಈಗ ಗಣತಿಯವರು ಬರ್ತಾ ಇದ್ದಾರೆ, ಮಾಡಿ. ಸಿದ್ದರಾಮಯ್ಯನವರು ಮೈಂಡಲ್ಲಿ ಫಿಕ್ಸ್ ಆಗಿದ್ದಾರೆ, ನಾನು ಅಧಿಕಾರದಲ್ಲಿ ಇದ್ದೀನಿ, ಎಷ್ಟು ದಿವಸ ಇರ್ತೀನೋ ಗೊತ್ತಿಲ್ಲ, ಆದರೆ ಈ ಜಾತಿ ಗಣತಿಯ ವರದಿಯನ್ನು ನಾನು ಬಿಡುಗಡೆ ಮಾಡಲೇಬೇಕು ಅಂತೇಳಿ ಎಷ್ಟು ವ್ಯವಸ್ಥಿತವಾಗಿ ಮಾಸ್ಟರ್ ಸ್ಟ್ರೋಕ್ ಕೊಟ್ರಲ್ಲ ನೋಡಿ, ಯಾವ ರೀತಿ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ ಅಂತಂದರೆ ಜಾತಿ ಗಣತಿ ಬಿಡುಗಡೆ ಆಗಲೇಬೇಕು, ಆಗಲೇಬೇಕು. ಈಗ ವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ, ಅಂಕಿಅಂಶಗಳು ಬೇಗ ಗೊತ್ತಾಗುತ್ತೆ. ಈಗ 10 ವರ್ಷಗಳ ಹಿಂದೆ ಈ ಥರ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಫೇಸ್ಬುಕ್ ಒಂದಿತ್ತು, ವಾಟ್ಸ್ಯಾಪ್ ಇರಲಿಲ್ಲ, ಟ್ವಿಟ್ಟರ್ ಇರಲಿಲ್ಲ, ಯೂಟ್ಯೂಬ್ಗಳು ಅಷ್ಟೊಂದು ಚಾಲನೆ ಇರಲಿಲ್ಲ. ಇವತ್ತೆಲ್ಲವೂ ಐತಲ್ಲ, ಅಂಗೈಯಲ್ಲಿ ಜಗತ್ತಿದೆಯಲ್ಲ, ಇವತ್ತು ಪ್ರಚಾರ ಮಾಡ್ಬೋದಲ್ಲ, ಮಾಡಿ ಮಾಡಿ. ಸಚಿವ ಸಂಪುಟದಲ್ಲಿ ಇಟ್ಟು PDF ಅನ್ನು ಏನೋ ಅಂಗೀಕರಿಸಿ ಪಬ್ಲಿಕ್ಕಾಗಿ ಬಿಟ್ಟು ಇಂತಿಂಥ ಜಾತಿಗಳು ಇಷ್ಟಿಷ್ಟಿದ್ದಾವೆ ಅಂತ ಹೇಳಿದ್ಮೇಲೆ ತಡ್ಕೊಳಕ್ಕಾಗದೆ ಅವೈಜ್ಞಾನಿಕ ಅವೈಜ್ಞಾನಿಕ ಅಂತೇಳಿ ಏನೆಲ್ಲ ಮಾಡಿದ್ರಲ್ಲ, ಇದು ಪ್ರತಿಯೊಬ್ಬರೂ ಸಹ ಇವತ್ತು 7 ಕೋಟಿ ಜನಸಂಖ್ಯೆಯಲ್ಲಿ, 7 ಕೋಟಿ ಜನಸಂಖ್ಯೆಯಲ್ಲಿ ಯಾವ ಸಮುದಾಯ ದೊಡ್ಡ ಸಮುದಾಯ ಆಗಿದೆ? ಈಗಾಗಲೇ ದಲಿತ ಸಮುದಾಯಗಳು, SC ST ಸಮುದಾಯಗಳ ಸಮೀಕ್ಷೆ ಮುಗಿದೋಗಿದೆ, ಇಷ್ಟು ಸಂಖ್ಯೆ ಇದ್ದಾರೆ ಅಂತ ಹೇಳ್ಬಿಟ್ಟು ಈಗಾಗಲೇ ಬಂದಿದೆ. ಅವ್ರಿಗೂ ಸಹ ಮೀಸಲಾತಿಯನ್ನು ಹಂಚಲಾಗಿದೆ, ಪರ್ಸೆಂಟೇಜ್ ಲೆಕ್ಕದಲ್ಲಿ ಮಾಡಲಾಗಿದೆ. ಈಗ ಉಳಿದಿರುವಂಥದ್ದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವನ್ನು ಹೊರತುಪಡಿಸಿ ಬೇರೆ ಎಲ್ಲ ಜಾತಿಗಳನ್ನು ಮಾಡ್ತಾ ಇದ್ದಾರೆ. ಅಂದರೆ 7 ಕೋಟಿನಲ್ಲಿ 1 ಕೋಟಿ ದಲಿತ ಸಮುದಾಯದ 1 ಕೋಟಿ ಜನಸಂಖ್ಯೆಯನ್ನು ಹೊರತುಪಡಿಸಿ ಮಾಡ್ತಾ ಇದ್ದಾರೆ. ಈಗ ಬರುತ್ತಲ್ಲ ಹೊರಗಡೆ, ನಾವೇ ನಂಬರ್ 1, ನಾವೇ ನಂಬರ್ 1, ನಾವೇ ನಂಬರ್ 1 ಅಂತಿದ್ರಲ್ಲ ಎಲ್ಲರೂ, ನಾವೇ ನಂಬರ್ 1. ನಂಬರ್ 1 ಸ್ಥಾನದಲ್ಲಿ ಬರುವವರೇ ಬೇರೆ. ಈಗ ನಂಬರ್ 1 ಸ್ಥಾನದಲ್ಲಿ ಯಾರು ಬರ್ತಾರೆ ಅವರೇ ಬೇರೆ. ಈ ಉಪಪಂಗಡಗಳು ಇವಾಗ ಮತ್ತೊಂದು ಪ್ರಾರಂಭ ಆಗಿದೆ. ಈಶ್ವರ್ ಖಂಡ್ರೆ ಅವರು ನೆನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಪ್ರತ್ಯೇಕ ಲಿಂಗಾಯತ ಧರ್ಮ ಅಂತ ಬರೆಸಿ ಅಂತೇಳಿ. ಅದು ಅವರ ವೈಯಕ್ತಿಕ. ಆದರೆ ಇಲ್ಲಿ ಜಾತಿ ಗಣತಿ ಏನಾಗ್ತಾ ಇದೆಯಲ್ಲ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಈ ಸ್ಥಿತಿಗತಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕಾಗ್ತಾ ಇದೆಯಲ್ಲ, ನಿಜಕ್ಕೂ ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಈ ಮಾಸ್ಟರ್ ಸ್ಟ್ರೋಕ್ ಇದೆಯಲ್ಲ, ಈ ಮಾಸ್ಟರ್ ಸ್ಟ್ರೋಕ್ ಬಹುಶಃ ಅವರ ಕೊನೆಯ ಅವಧಿ, ಏನು ನನ್ನ ಕೊನೆಯ ಚುನಾವಣೆ, ನನ್ನ ರಾಜಕೀಯ ಚುನಾವಣಾ ರಾಜಕೀಯದ ನಿವೃತ್ತಿ ಆಗ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ನಿಜಕ್ಕೂ ಒಬ್ಬ ದೇವರಾಜ್ ಅರಸು ಅವತ್ತೇನು ಮಾಡಿಬಿಟ್ಟು ಹೋದ್ರಲ್ಲ, ಎರಡನೇ ದೇವರಾಜರಸು, ಎರಡನೇ ದೇವರಾಜರಸು ಅಂತಿದ್ರಲ್ಲ, ಎರಡನೇ ದೇವರಾಜರಸು ಆಗುವಂತಹ ಕೆಲಸವನ್ನು ಈಗ ಸಿದ್ದರಾಮಯ್ಯನವರು 10 ವರ್ಷಗಳ ಹಿಂದೆ ಮಾಡಿದ್ದಂಥದ್ದನ್ನು ಈಗ ಹೊಸದಾಗಿ ಮತ್ತೊಮ್ಮೆ ಮಾಡ್ತಾ ಇದ್ದಾರಲ್ಲ, ಇದನ್ನೇ ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳೋದು. ಮಾಡ್ಕೊಳ್ಳಿ. ಅಹಿಂದ ವರ್ಗಗಳು ನೀವು ಎಷ್ಟೇ ಗಣತಿ ಮಾಡಿ, ನೀವೇನೇ ಮಾಡಿ, ಅಹಿಂದ ವರ್ಗಗಳು 80%ನಷ್ಟು ಅಹಿಂದ ವರ್ಗಗಳು ಕರ್ನಾಟಕದಲ್ಲಿ 224 ವಿಧಾನಸಭಾ ಕ್ಷೇತ್ರದಲ್ಲೂ ಇದ್ದಾರೆ, 28 ಲೋಕಸಭಾ ಕ್ಷೇತ್ರದಲ್ಲೂ ಇದ್ದಾರೆ, 31 ಜಿಲ್ಲೆಯಲ್ಲೂ ಇದ್ದಾರೆ. ಗಣತಿ ಆಗುತ್ತೆ, ಪ್ರಚಾರ ಮಾಡಿ, ಸಂಖ್ಯೆಗಳು ಏರುಪೇರಾಗಲ್ಲಲ್ಲ, ಏರುಪೇರಾಗಕ್ಕೆ ಬಿಡೋದಿಲ್ಲಲ್ಲ. ಯಾಕಂದರೆ
ಅಷ್ಟು ಚೆನ್ನಾಗಿ ಇವತ್ತು ಜಾಗೃತಿ ಮೂಡಿಸುವಂಥ ಕೆಲಸ ಆಗ್ತಾ ಇದೆ, ಪ್ರತಿಯೊಂದು ಜಾತಿನಲ್ಲೂ ಆಗ್ತಾ ಇದೆ. ಅಲ್ಲಿ ಹಿಂದುಳಿದ ವರ್ಗದ ಆಯೋಗದವರು ಸಂಖ್ಯೆ ಕೊಡ್ತಾರೆ, ಈಗಾಗಲೇ ಒಂದು ಸಂಖ್ಯೆ ಕೊಟ್ಟಿದ್ದಾರೆ. ಅದು ಫೈನಲ್ ಆಗಿ ಸಂಖ್ಯೆ ಕೊಡ್ತು ಅಂತಂದರೆ ಆ ಸಂಖ್ಯೆಯನ್ನು ಇಟ್ಕೊಂಡು ಜನ ಜಾಗೃತಿ ಮಾಡ್ತಾರೆ, ಮನೆ ಮನೆಗಳಿಗೆ ಹೋಗ್ತಾರೆ. ಮನೆ ಮನೆಗಳಿಗೆ ಹೋಗಿ ಇವತ್ತು ಆಧಾರ್ ಕಾರ್ಡ್ ಲಿಂಕ್ ಆಗಿರುವಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ನಿಜಕ್ಕೂ ಒಂದು ಅದ್ಭುತವಾದಂತಹ ಕೆಲಸ ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಈ ಮಾಸ್ಟರ್ ಸ್ಟ್ರೋಕ್ ಇದೆಯಲ್ಲ, ಇದು ಯಾರೂ ಪ್ರಶ್ನೆ ಮಾಡಲಿಕ್ಕಾಗದಂತಹ ವಿಚಾರವಾಗಿ ಇವತ್ತು ನಮ್ಮ ಮುಂದೆ ಇದೆ. ಹ್ಯಾಟ್ಸ್ ಆಫ್ ಹೇಳೋಣ. 10 ವರ್ಷಗಳ ಹಿಂದೆ ನಡೆದಂಥ 165 ಕೋಟಿ ರೂಪಾಯಿಗಳನ್ನು ನೀರಿನಲ್ಲಿ ಹೋಮ ಮಾಡ್ದಂಗೆ ಮಾಡಿಬಿಟ್ರಲ್ಲ, ಇವತ್ತು ಮತ್ತೊಮ್ಮೆ ಜಾತಿ ಗಣತಿ ಮಾಡ್ತಾ ಇದ್ದಾರೆ. ಅರ್ಥಾತ್ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಜಾತಿ ಗಣತಿ ಅಂತ ನಾವು ಹೇಳ್ತಾ ಇದ್ದೀವಲ್ಲ, ಯಾವ್ಯಾವ ಜಾತಿಯವರು ಎಷ್ಟೆಷ್ಟಿದ್ದಾರೆ, ಯಾವ್ಯಾವ ಸ್ಥಿತಿನಲ್ಲಿದ್ದಾರೆ ಎಲ್ಲವನ್ನೂ ತಿಳ್ಕೊಳ್ಳೋದಕ್ಕೆ ಇದೊಂದು ಸುಸಮಯ ಆಗಿದೆ. ಯಾಕಂದರೆ ಇಡೀ ಭಾರತ ದೇಶವನ್ನು ಜಾತಿ ಇಲ್ಲ, ಜಾತಿ ಇಲ್ಲ, ಜಾತಿ ಇಲ್ಲ ಅಂತ ಹೇಳ್ತಿರಲ್ಲ, ಜಾತಿ ಇಲ್ಲದೆ ಯಾವ ರಾಜಕೀಯ ಪಕ್ಷಗಳು ಜೀವಂತವಾಗಿರೋಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ರಾಜಕೀಯ ಪಕ್ಷಗಳಿಗೂ ಜಾತಿ ಬೇಕೇ ಬೇಕು, ಜಾತಿಯ ಅಭಿಮಾನ ಇದ್ದೇ ಇರುತ್ತೆ. ಅದರಿಂದಾಗಿ ಈ ಜಾತಿ ಗಣತಿಯ ಸಮೀಕ್ಷೆ ಐತಲ್ಲ, ಬಹಳ ಮುಖ್ಯವಾಗಿರುತ್ತೆ. ಮತ್ತೊಮ್ಮೆ ಮಗದೊಮ್ಮೆ ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಮಾಸ್ಟರ್ ಸ್ಟ್ರೋಕ್ ಇದೆಯಲ್ಲ, ಯಾರೂ ಪ್ರಶ್ನೆ ಮಾಡುವಂತಿಲ್ಲ. ಸ್ನೇಹಿತರೆ, ನಿಮ್ಮ ಚಾನಲ್ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಮ್ಮ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.